ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಕೆಲವು ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಮೂರು ಬ್ರೇಕಿಂಗ್ ನ್ಯೂಸ್ ಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಖಂಡಿತ ನೀವು ಈ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನೀಸ್ ಅನ್ನ ಬೇಕಿದ್ರೆ ಸ್ಟಡಿ ಮಾಡಬಹುದು. ಜೊತೆಗೆ ಒಂದು ಇಂಡಿವಿಜುವಲ್ ಸ್ಟಾಕ್ ಗೆ ಸಂಬಂಧಪಟ್ಟಂತಹ ನ್ಯೂಸ್ ಅನ್ನು ಕೂಡ ನಾನು ಈ ವಿಡಿಯೋದಲ್ಲಿ ಕವರ್ ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಆಸ್ ಯೂಶುವಲ್ ಮೊದಲಿಗೆ ಡಿಸ್ಕ್ಲೈಮರ್ ಕೊಡೋಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ನ್ಯೂಸ್ಗೆ ಸಂಬಂಧಪಟ್ಟಂತ ಯಾವುದೇ ಸ್ಟಾಕ್ ಅನ್ನು ಕೂಡ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲನೇ ನ್ಯೂಸ್ ಅನ್ನು ನೋಡೋದು C N G vehicle sales ಗೆ ಸಂಬಂಧಪಟ್ಟಂತ ನ್ಯೂಸ್ ನೋಡಬಹುದು. C N G vehicle sales up fifty percent between Jan September twenty four, poised to outsell diesel cars. So C N G vehicles ಅಲ್ಲಿ ತುಂಬಾ ಒಳ್ಳೆ ಸೇಲ್ಸ್ ಇಂಪ್ರೂವ್ಮೆಂಟ್ ಇತ್ತೀಚಿನ ದಿನಗಳಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ ಅನ್ನುವಂತ ನ್ಯೂಸ್ ಅನ್ನ ಇವತ್ತು ಆಟೋ ಇಂಡಸ್ಟ್ರಿ ಕೊಟ್ಟಿದೆ. ನಿಮಗೆ ಗೊತ್ತಿದೆ ಅಂದ್ಕೊಳ್ತೀನಿ. ರೆಗ್ಯುಲರ್ ಆಗಿ ವಿಡಿಯೋಗಳನ್ನ ನೋಡೋದಾದ್ರೆ ಖಂಡಿತ ಗೊತ್ತಿರುತ್ತೆ. ನಾನು ಈ ಹಿಂದೆ ಒಂದು ವಿಡಿಯೋನ ಕವರ್ ಮಾಡಿದೆ, is it end of E V ಅಂತ. ಖಂಡಿತ ಇ ವಿ ಅಂತೂ ಎಂಡ್ ಮಾಡೋಕ್ಕಾಗೋದಿಲ್ಲ, but C N G sales ಅಲ್ಲಿ ಇಂಪ್ರೂವ್ ಆಗೋದು, C N G vehicle sales ಅಲ್ಲಿ ಇಂಪ್ರೂವ್ಮೆಂಟ್ ಆಗೋದು ಖಂಡಿತ ಒಂದಷ್ಟು ಹೊಡೆತವನ್ನ ಕೊಡುವಂತ ಚಾನ್ಸಸ್ ಅಂತೂ ಇದ್ದೇ ಇರುತ್ತೆ. ಎಸ್ಪೆಷಲಿ ಇ ವಿ ಸೇಲ್ಸ್ ಹಿಂದೆ ಉಳಿತಾ ಇರೋದು ಎರಡು ಕಾರಣಕ್ಕೆ. ಒಂದು ಪ್ರೈಸ್, ಎರಡನೇದು charging infra. So charging infra ಕೂಡ ಇಲ್ಲ, ಜೊತೆಗೆ ಸಮಯ ಕೂಡ ಜಾಸ್ತಿ ತಗೊಳ್ತವೆ. ಇದು ಸದ್ಯದ ಮಟ್ಟಿಗೆ ಇವಿಗೆ ಹಿನ್ನಡೆ ಉಂಟು ಮಾಡ್ತಿದೆ ಅಂತ ಹೇಳ್ಬೋದು. ಬಟ್ ಸಿ ಎನ್ ಜಿ ನಲ್ಲಿ ಆಗಿಲ್ಲ. ತುಂಬಾ ದಿನದಿಂದ ಸಿ ಎನ್ ಜಿ ವೆಹಿಕಲ್ಸ್ ಇತ್ತು, ಬಟ್ ದೊಡ್ಡ ಪ್ರಮಾಣದಲ್ಲಿ ಇರ್ಲಿಲ್ಲ. ಈಗ ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ ಈ ಸಿ ಎನ್ ಜಿ ವೆಹಿಕಲ್ಸ್. ನೋಡಬಹುದು, the share of compressed natural gas passenger vehicles has increased seventeen percent of P V sold during January to September twenty twenty four. ಜನವರಿಯಿಂದ ಸೆಪ್ಟೆಂಬರ್ ವರೆಗೂ ಸೇಲ್ ಆಗಿರೋದ್ರಲ್ಲಿ ಹದಿನೇಳು ಪರ್ಸೆಂಟ್ ಇಂಪ್ರೂವ್ಮೆಂಟ್ ಕಂಡು ಬಂದಿದೆ ಸಿ ಎನ್ ಜಿ ವೆಹಿಕಲ್ಸ್ ಅಲ್ಲಿ, as per JATO Dynamics India, an auto analytics firm. ಈ ಕಂಪನಿ ರಿಪೋರ್ಟ್ ಮಾಡಿರುವಂತ ನಂಬರ್ಸ್ ಇದು. ಸೊ ನೋಡಬಹುದು ಇಲ್ಲೇನ, C N G vehicle sales grew nearly fifty percent to five lakh fifty thousand eight hundred twelve units during the first nine months of this calendar year. ಐದು ಲಕ್ಷದ ಐವತ್ತು ಸಾವಿರ ಯೂನಿಟ್ಸ್ ಸೇಲ್ ಆಗಿದೆ. ಹಾಗಾದ್ರೆ ಯಾಕೆ ಸಿ ಎನ್ ಜಿ ಸೇಲ್ಸ್ ಜಾಸ್ತಿ ಆಗ್ತಾ ಇದೆ? ಆ ವಿಚಾರವನ್ನ ನಾವು ನೋಡಿದ್ರೆ ನೋಡಬಹುದು, C N G vehicles is increasing due to lower ownership cost compare to other vehicles. Ownership cost ಕಡಿಮೆ ಇರೋದು, ಜೊತೆಗೆ ಇಂಪ್ರೂವ್ಡ್ ಪರ್ಫಾರ್ಮೆನ್ಸ್. ಯಾವುದೇ ಒಂದು ಹೊಸ ಟೆಕ್ನಾಲಜಿ ಬಂದಾಗ ಅಥವಾ ಹೊಸದು ಅಂತ ಬಂದಾಗ ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ ಸಮಸ್ಯೆಗಳಿರುತ್ತೆ, ಕಾಸ್ಟ್ ಅಲ್ಲೂ ಕೂಡ ಜಾಸ್ತಿ ಇರುತ್ತೆ, ಜೊತೆಗೆ ಪರ್ಫಾರ್ಮೆನ್ಸ್ ಅಲ್ಲೂ ಕೂಡ ಡೌನ್ ಇರುತ್ತೆ. ಬಟ್ ಹೋಗ್ತಾ ಹೋಗ್ತಾ ಅದು ಇಂಪ್ರೂವ್ ಆಗುತ್ತೆ. ಈಗ ನಾವು ಇವಿನಲ್ಲಿ ನೋಡ್ತಾ ಇರೋದು ಅದೇನಾ, ಈಗ ಕಾಸ್ಟ್ ಕೂಡ ಜಾಸ್ತಿ ಇದೆ. ಇನ್ನು ಒಂದ್ ವರ್ಷ ಎರಡು ವರ್ಷದ ಹಿಂದೆ ಇನ್ನೂ ಜಾಸ್ತಿ ಇತ್ತು, ಈಗ ಸ್ವಲ್ಪ ಪರವಾಗಿಲ್ಲ. ಜೊತೆಗೆ ಪರ್ಫಾರ್ಮೆನ್ಸ್ ಕೂಡ ಗ್ರೇಟ್ ಅನ್ಸೋ ರೀತಿಯಲ್ಲಿ ಇರೋದಿಲ್ಲ. ಬಟ್ ಸಿ ಎನ್ ಜಿ ವಿಚಾರದಲ್ಲಿ ಅಲ್ಲೆಲ್ಲನೂ ಕೂಡ ಇಂಪ್ರೂವ್ಮೆಂಟ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಜೊತೆಗೆ ಮೋರ್ ಡಿಸ್ಪೆನ್ಸಿಂಗ್ ಸ್ಟೇಷನ್, ಸೊ ಇದು ತುಂಬಾ ಇಂಪಾರ್ಟೆಂಟ್. ಅಂದ್ರೆ ಹೇಗೆ ಚಾರ್ಜಿಂಗ್ ಇಂಪಾರ್ಟೆಂಟ್ ಆಗುತ್ತೆ ಇವಿಗೆ, ಅದೇ ರೀತಿ ಸಿ ಎನ್ ಜಿ ಅವೈಲಬಿಲಿಟಿ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಎಲ್ಲ ಕಡೆ ಅವೈಲೇಬಲ್ ಇದೆ ಅಂತಂದ್ರೆ ಅಬ್ವಿಯಸ್ಲಿ ಅಂತ ಸಂದರ್ಭದಲ್ಲಿ ಕನ್ಸ್ಯೂಮರ್ಸ್ ಅದನ್ನ ಪ್ರಿಫರ್ ಮಾಡ್ತಾರೆ. ಸೊ ಆ ಪಾಸಿಟಿವ್ ಡೆವಲಪ್ಮೆಂಟ್ ಕೂಡ ಸಿ ಎನ್ ಜಿಗಿದೆ. And a wider range of offerings, ಇದು ಕೂಡ ಈ ಸೇಲ್ಸ್ ಅಲ್ಲಿ ಇಂಪ್ರೂವ್ಮೆಂಟ್ ಕಂಡು ಬರ್ಲಿಕ್ಕೆ ಕಾರಣ ಆಗ್ತಿದೆ ಅಂತ ಹೇಳ್ಬೋದು. ಅಟ್ ಪ್ರೆಸೆಂಟ್ ನೋಡಬಹುದು, India has more than seven thousand gas dispensing stations, which will go up to seventeen thousand five hundred by the end of twenty thirty, they said. ಜೊತೆಗೆ ನೀವು ಇಲ್ಲಿ ನೋಡಬಹುದು, with over forty percent of sedans now running on C N G. Sedan cars ಏನಿದಾವೆ ಅವುಗಳು forty percent C N G ನಲ್ಲಿ ರನ್ ಆಗ್ತಿದ್ದಾವೆ ಅಂತ ಹೇಳ್ತಿದೆ ಈ ರಿಪೋರ್ಟ್. ಅದರಲ್ಲೂ ಈ ಅನಾಲಿಸಿಸ್ ಪ್ರಕಾರ sedans has risen from ten point eight percent to forty one point five percent in last five years. Last five years ಅಲ್ಲಿ ಟೆನ್ ಪಾಯಿಂಟ್ ಏಟ್ ಇಂದ ಫಾರ್ಟಿ ಒನ್ ಪರ್ಸೆಂಟ್ ಗ್ರೋ ಆಗಿದೆ. ಇದು ಬಿಗ್ ಡೆವಲಪ್ಮೆಂಟ್ ಅಂತಾನೆ ಹೇಳ್ಬೋದು ಈ ಸೆಗ್ಮೆಂಟ್ ಅಲ್ಲಿ. ಸೊ ಹಾಗೆ ಫಾಡಾ ಕೂಡ ಹೇಳ್ತಾ ಇದೆ ನೋಡಬಹುದು, Federation of Auto Dealers Association official speaking off the record said the organisation feels C N G vehicles could outnumber the sale of diesel powered ones during this calendar year, provided gas prices remain stable. So gas prices stable ಆಗಿದ್ರೆ ಬಹುಶಃ ಡೀಸೆಲ್ ಪವರ್ಡ್ ವೆಹಿಕಲ್ಸ್ ಏನಿರುತ್ತೆ ಅದರ ಸೇಲ್ಸ್ ಅನ್ನ ಬೀಟ್ ಮಾಡಿ ಮುಂದಕ್ಕೆ ಹೋಗ್ಬೋದು C N G vehicle sales ಅಂತ ಹೇಳ್ತಿದೆ ಫಾಡಾದ ಅಫಿಷಿಯಲ್ ಮಾತುಗಳಲ್ಲೂ ಕೂಡ. ಜೊತೆಗೆ ಮಾರುತಿ ನೋಡಬಹುದು, ಕೆಲವೊಂದು ಎಕ್ಸ್ಪೆಕ್ಟೇಷನ್ ಅನ್ನು ಕೊಟ್ಟಿದೆ. Maruti expect C N G variants to comprise thirty percent of its sale in F Y twenty five. Maruti ತನ್ನ ಸೇಲ್ಸ್ ಅಲ್ಲಿ thirty percent C N G variants target ಮಾಡ್ಕೊಳ್ತಿದೆ F Y twenty five ಈ ಫೈನಾನ್ಷಿಯಲ್ ವರ್ಷದಲ್ಲೇ ನೋಡಬಹುದು. ಓವರ್ ಆಲ್ ಇತ್ತೀಚಿನ ದಿನಗಳಲ್ಲಿ C N G vehicle sales ಅಲ್ಲಿ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗ್ತಿದೆ ಅಂತ ಹೇಳ್ಬೋದು. ಬೇಕಿದ್ರೆ C N G vehicle makers ನ ಸ್ಟಡಿ ಮಾಡಬಹುದು. ನಾವೀಗ ತಾನೇ ನೋಡಿದ್ವಲ್ಲ, ಮಾರುತಿ ಸುಜುಕಿ ಇದೆ, ಮೇಜರ್ ಪ್ಲೇಯರ್ ಅಂತಾನೆ ಹೇಳ್ಬೋದು C N G vehicle segment ಅಲ್ಲಿ. ಹಾಗೆ ಈ ತರ ಯಾವ ಕಂಪನಿ ಈ ವೆಹಿಕಲ್ಸ್ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ ಅನ್ನೋದನ್ನು ಕೂಡ ನೀವು ತಿಳ್ಕೊಳಕ್ ಪ್ರಯತ್ನ ಪಡಬಹುದು. ಇನ್ನು ಎರಡನೇ ಸುದ್ದಿಗೆ ಬರೋದಾದ್ರೆ ಮಹೀಂದ್ರಾ. ಸೊ ಮಹೀಂದ್ರಾ ಅಂಡ್ ಮಹೀಂದ್ರಾ ಇವತ್ತು ಒಂದು ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ಎಸ್ಪೆಷಲಿ ನೋಡಬಹುದು, Mahindra shares design sketches of upcoming E Vs, see pictures. ಕಂಪನಿಯ ಇ ವಿ ಏನಿದೆ, ಎಲೆಕ್ಟ್ರಿಕ್ ವೆಹಿಕಲ್ಸ್, ಅದಕ್ಕೆ ಸಂಬಂಧಪಟ್ಟಂತ ಸ್ಕೆಚಸ್ ಅನ್ನ ರಿಲೀಸ್ ಮಾಡಿದೆ ಕಂಪನಿ. ಅದರಲ್ಲಿ ನೋಡಬಹುದು, the two electric brands X E V and B E are debuting their flagship products next week. ಮುಂದಿನ ವಾರದಲ್ಲಿ ರಿಲೀಸ್ ಆಗ್ತಾ ಇದೆ. Mahindra has in the past stated the objective of making India a hub of E V manufacturing. So ಎರಡು ವೇರಿಯಂಟ್ಸ್ ಅನ್ನ ಇವರು ನೆಕ್ಸ್ಟ್ ವೀಕ್ ಲಾಂಚ್ ಮಾಡ್ತಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತ ಪಿಕ್ಚರ್ಸ್ ಅನ್ನ ರಿಲೀಸ್ ಮಾಡಿದ್ದಾರೆ ನೋಡಬಹುದು. Mahindra Global Design X E V nine E ಇದಾಗಿದೆ. ಸೊ ಪಿಕ್ಚರ್ ಅಂತೂ ತುಂಬಾ ಅಟ್ರಾಕ್ಟಿವ್ ಆಗಿದೆ ನೋಡ್ಲಿಕ್ಕಂತೂ. ಇನ್ನು ನೆಕ್ಸ್ಟ್ ಕೆಲವು ಪಿಕ್ಚರ್ಸ್ ಅನ್ನ ಮೆನ್ಷನ್ ಮಾಡಿದ್ರೆ, ಎಸ್ಪೆಷಲಿ ಆಕ್ಚುಯಲ್ ಅಲ್ಲ, ಸ್ಕೆಚಸ್. ಇಲ್ಲಿ ನೋಡಬಹುದು, ಫ್ರಂಟ್ ಸೀಟ್ ಹಾಗೂ ವಿತ್ ಸ್ಟೇರಿಂಗ್ ಇರುವಂತ ಪಿಕ್ಚರ್ ಇದೆ. ಇನ್ನು ಕೆಳಗಡೆ ಬಂದ್ರೆ ಬರೀ ಸ್ಟೇರಿಂಗ್ ನ ಪಿಕ್ಚರ್ ಅಥವಾ ಡ್ರೈವರ್ ಸೀಟ್ ನ ಪಿಕ್ಚರ್ ಆಗಿದೆ ಇದು. ಹಾಗೆ ಇದು ಚಾರ್ಸಿ ಪಿಕ್ಚರ್ ಆಗಿದೆ. ಇದನ್ನ ಕಂಪನಿ ಇವತ್ತು ಪೋಸ್ಟ್ ಮಾಡಿದೆ. ನೋಡೋಣ, ಮುಂದಿನ ವಾರದಲ್ಲಿ ಕಂಪನಿ ಲಾಂಚ್ ಮಾಡಿದಾಗ ಯಾವ ರೀತಿಯ ರೆಸ್ಪಾನ್ಸ್ ಬರುತ್ತೆ ಕಸ್ಟಮರ್ಸ್ ಇಂದ, ಅದೆಲ್ಲನೂ ಕೂಡ ಮುಂದಿನ ದಿನಗಳಲ್ಲಿ ನೋಡೋಣ. ಇನ್ನು ಮೂರನೇ ಇಂಪಾರ್ಟೆಂಟ್ ಸುದ್ದಿಗೆ ಬರೋದಾದ್ರೆ ನೋಡಬಹುದು, India unlikely to import bullet train from Japan after failed price negotiations and change in project norms. ಈ ಹಿಂದೆ ಸರ್ಕಾರ ಬುಲೆಟ್ ಟ್ರೈನ್ ಅನ್ನ ಅನೌನ್ಸ್ ಮಾಡಿತ್ತು. ಅದನ್ನ ಜಪಾನ್ ಇಂದ ಇಂಪೋರ್ಟ್ ಮಾಡ್ಕೊಳ್ಳುವಂತ ಮಾತುಕತೆಗಳು ಕೂಡ ನಡೀತಾ ಇತ್ತು. ಇಲ್ಲಿ ಪ್ರೈಸ್ ನೆಗೋಸಿಯೇಷನ್ಸ್ ವಿಚಾರದಲ್ಲಿ ಫೇಲ್ಯೂರ್ ಆಗಿದೆ. ಹಾಗೆ ಪ್ರಾಜೆಕ್ಟ್ ನಾರ್ಮ್ಸ್ ಕೂಡ ಸರ್ಕಾರ ಬದಲಾವಣೆ ಮಾಡ್ಕೊಂಡಿದೆ. ಇದು ಬಹುಶಃ ಇದನ್ನ ಕ್ಯಾನ್ಸಲ್ ಮಾಡುವಂತ ಚಾನ್ಸಸ್ ಕೂಡ ಇದೆ. ಯಾಕಂದ್ರೆ ಕಂಪನಿ ಒಪ್ಕೊಳ್ಬೇಕಲ್ಲ, ಜಪಾನ್ ಒಪ್ಕೊಳ್ಬೇಕು ಇವರ ಕಂಡೀಷನ್ಸ್ಗೆ ಹಾಗೂ ಪ್ರೈಸ್ ನೆಗೋಸಿಯೇಷನ್ಸ್ಗೆ. ಆಗ ಮಾತ್ರ ಸಾಧ್ಯ. ಈಗ ಬರ್ತಿರುವಂತಹ ಸುದ್ದಿ ಬಹುಶಃ ಇದು ಕ್ಯಾನ್ಸಲ್ ಆಗ್ಬೋದು ಅಥವಾ ಅನ್ಲೈಕ್ಲಿ ಅಂತ ಹೇಳ್ತಾರೆ. ಯಾಕೆ ಈ ರೀತಿ ಆಗ್ತಾ ಇದೆ ಅನ್ನೋದಕ್ಕೆ ಕೆಲವು ಕಾರಣಗಳನ್ನು ನೋಡಿದರೆ, the price point to import ಹಾಗೆ inordinate to delay in land acquisition and change in technical norms of the J V. Technical norms ಅಲ್ಲೂ ಕೂಡ ಬದಲಾವಣೆಗಳನ್ನ ತರುವಂತದ್ದು ಹಾಗೂ ಲ್ಯಾಂಡ್ ಅಕ್ವಿಸೇಷನ್ಸ್ ಡಿಲೇ ಆಗ್ತಿರೋದು, ಇವು ಕಾರಣ ಆಗ್ಬೋದು ಬಹುಶಃ ಈ ಪ್ರಾಜೆಕ್ಟ್ ಕ್ಯಾನ್ಸಲ್ ಆಗ್ಲಿಕ್ಕೆ ಅಂತ ಹೇಳ್ತಾರೆ. ಬಟ್ ಗೊತ್ತಿಲ್ಲ ಸರ್ಕಾರ ಯಾವ ನಿರ್ಧಾರವನ್ನ ತಗೊಳುತ್ತೆ ಮುಂದಿನ ದಿನಗಳಲ್ಲಿ ಅಂತ. ಹಾಗೆ ಇನ್ ಕೇಸ್ ಇದೇನಾದ್ರೂ ಇಂಪೋರ್ಟ್ ಮಾಡ್ಕೊಳ್ಳೋ ಬದಲಿಗೆ ನಮ್ಮಲ್ಲೇ ತಯಾರು ಮಾಡುವಂತ ಅಪಾರ್ಚುನಿಟೀಸ್ ಅನ್ನ ಹುಡ್ಕೋದಾದ್ರೆ ಖಂಡಿತ ಅದು ಬಿಗ್ ಪಾಸಿಟಿವ್ ಪಾಯಿಂಟ್ ಆಗುತ್ತೆ. ಇನ್ ಕೇಸ್ ಬೇರೆ ದೇಶಗಳ ಕಡೆ ಗಮನ ಹರಿಸೋದಾದ್ರೂ ಕೂಡ ಅದು ಮುಂದಿನ ದಿನಗಳಲ್ಲಿ ನಮಗೆ ಗೊತ್ತಾಗುತ್ತೆ. ಜೊತೆಗೆ ನೀವು ಇಲ್ಲಿ ನೋಡಬಹುದು, New Delhi has opted for Make in India approach, awarding the contract in September to the B E M L Limited Medha Servo Drives joint venture that manufactures Vande Bharat trains. In case ಇದು ಪಾಸಿಬಲ್ ಆದ್ರೆ ಖಂಡಿತ ಅದರಿಂದ ಬಿ ಎಂ ಎಲ್ ಗೂ ಕೂಡ ಒಂದಷ್ಟು ಬೆನಿಫಿಟ್ಸ್ ಇದ್ದೇ ಇರುತ್ತೆ ಮೇಕ್ ಇನ್ ಇಂಡಿಯಾ. ನೀವು ಇಲ್ಲಿ ನೋಡಬಹುದು, Shinkansen trains import to India is an expensive affair. Besides, their lifelong maintenance will need to be carried out by Japanese companies. The maintenance will significantly add to the overall cost of the project, a second official said. ಇದೆಲ್ಲನೂ ಕೂಡ ಜಾಸ್ತಿ ಆಗುತ್ತೆ ಅನ್ನುವಂತ ಉದ್ದೇಶವನ್ನು ಇಟ್ಕೊಂಡು ಬಹುಶಃ ಸರ್ಕಾರ ಇದನ್ನ ನಮ್ಮಲ್ಲೇ ಯಾಕೆ ಮಾಡ್ಕೊಳ್ಬಾರ್ದು, ಜಾಯಿಂಟ್ ವೆಂಚರ್ ಅನ್ನ ಮಾಡ್ಕೊಂಡು ಅನ್ನೋ ನಿರ್ಧಾರಕ್ಕೂ ಕೂಡ ಬರುವಂತ ಚಾನ್ಸಸ್ ಇದೆ. ಹಾಗಾಗಿ ಈ ಪ್ರಾಜೆಕ್ಟ್ ಹಿಂದೆ ಉಳಿಯುವಂತ ಚಾನ್ಸಸ್ ಆಸ್ ಆಫ್ now ಕಾಣ್ತಿದೆ. ಬಟ್ ನೋಡೋಣ. ಜೊತೆಗೆ ಇನ್ ಕೇಸ್ ಇಲ್ಲೇ ಮ್ಯಾನುಫ್ಯಾಕ್ಚರ್ ಮಾಡಿ ತರೋದಾದ್ರೆ ಸ್ವಲ್ಪ ಸಮಯ ತಗೊಳುತ್ತೆ, ಡಿಲೇ ಆಗುತ್ತೆ. ಬಟ್ ನಮ್ಮ ಲೋಕಲ್ ಕಂಪನೀಸ್ಗೆ ಅದರಿಂದ ಬೆನಿಫಿಟ್ ಇರುತ್ತೆ. ನೋಡೋಣ ಏನೆಲ್ಲ ನಿರ್ಧಾರಗಳನ್ನ ಸರ್ಕಾರ ಮುಂದಿನ ದಿನಗಳಲ್ಲಿ ತಗೊಳುತ್ತೆ, ಇದ್ರ ಬಗ್ಗೆ ಅನೌನ್ಸ್ಮೆಂಟ್ಗಳು ಬರುತ್ತೆ ಅಂತ. ಸರಿ ಗೆಳೆಯರಿ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.